ಭಾರತೀಯ ಪರಂಪರೆಯಲ್ಲಿ ಮಹಿಳೆ ಚೊಚ್ಚಿಲ ಗರ್ಭವತಿಯಾದ ಸಂದರ್ಭದಲ್ಲಿ ತವರು ಮತ್ತು ಗಂಡನ ಮನೆಯವರು ಹಾಗೂ ಬಂಧು ಬಳಗ ಸೇರಿ ಸೀಮಂತ ಮಾಡುವುದು ವಾಡಿಕೆ. ಅದರಂತೆ ಸಾಕಿದ ಗೋವು ಗರ್ಭ ಧರಿಸಿದ ಹಿನ್ನೆಲೆಯಲ್ಲಿ ಮನೆ ಮಗಳೆಂದು ಭಾವಿಸಿ ಗೋವುಗಳಿಗೆ ಸೀಮಂತ ಮಾಡಿದ್ದು ವಿಶೇಷ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ರಾಮಗೇರಿ ಗ್ರಾಮದ ರೈತ, ಪಂಚ ಗ್ಯಾರಂಟಿ ಸಮಿತಿಗಳ ಲಕ್ಷ್ಮೇಶ್ವರ ತಾಲ್ಲೂಕಾಧ್ಯಕ್ಷ ನಾಗರಾಜ ಮಡಿವಾಳರ ತಮ್ಮ ಮನೆಯಲ್ಲಿ ಸಾಕಿದ ಗೋವುಗಳಿಗೆ ಸೀಮಂತ ನೆರವೇರಿಸಿ ಗೋಮಾತೆಗೆ ಪೂಜೆ ಸಲ್ಲಿಸಿದ್ದಾರೆ. ಗರ್ಭವತಿ ಮಹಿಳೆಯೊಬ್ಬರಿಗೆ ಸೀಮಂತ ಮಾಡುವ ರೀತಿಯಲ್ಲಿಯೇ ಗೋವುಗಳಿಗೂ ಸೀಮಂತ ನೆರವೇರಿಸಿದ್ದಾರೆ. ಕಾರ್ಯಕ್ರಮಕ್ಕೆ ಬಂಧು ಬಳಗ ಹಾಗೂ ನೆರೆಹೊರೆಯವರನ್ನು ಆಮಂತ್ರಿಸಿ ಆರತಿ ಎತ್ತಿ, ಶೋಭಾನೆ ಪದ ಹಾಡುವ ಮೂಲಕ ಗೋಮಾತೆಗೆ ಸೀಮಂತ ಕಾರ್ಯ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಈರಮ್ಮ ಮಡಿವಾಳರ, ಗುಂಡಪ್ಪ ಬೇವಿನಮರದ, ಮಾರ್ತಾಂಡಪ್ಪ ಗಂಜಿಗಟ್ಟಿ ಅಲ್ಪವಿರಾಮ ಪರಸಪ್ಪ ಹುನಶಿಮರದ, ನಬಿಸಾ ಬಣ್ಣಿಗೇರಿ, ಶಿವಾನಂದ ಜುಲ್ಪಿ, ಲಕ್ಷ್ಮಣ ಯರಗುಪ್ಪಿ, ಎಸ್ ಬಿ ಸುಂಕದ, ಹನಮಂತಪ್ಪ ಹುನಶಿಮರದ ಇದ್ದರು. ವರದಿ ನಾಗರಾಜ ಹಣಗಿ, Prajadwanilxr.
ಶ್ರೀ ತಾಯಿ ಈರಮ್ಮ ಮಡಿವಾಳರವರ ಮನೆಯಲ್ಲಿ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರಾದಂಥ ಅವರ ನಿವಾಸದಲ್ಲಿ ಇವತ್ತು ಶ್ರೀ ಗೋತಾಯಿಯ ಸೀಮಂತ ಕಾರ್ಯವನ್ನು ಇವತ್ತು ಏರ್ಪಡಿಸಲಾಗಿದೆ. ಹಾಗಾಗಿ ಇವತ್ತು ಹಿಂದೂ ಸಂಸ್ಕಾರದ ಏನು ಸಂಪ್ರದಾಯ ಇದೆ, ಆ ಸಂಪ್ರದಾಯ ಪ್ರಕಾರ ಇವತ್ತೆಲ್ಲ ತಾಯಿಂದರು ಕೂಡಿ ಸೋಬಾನ ಪದಗಳನ್ನು ಹೇಳಿ ಹಿರಿಯರನ್ನು ಕೂಡಿಸಿ ಇವತ್ತು ಉಡಿ ತುಂಬುವಂಥ ಕಾರ್ಯಕ್ರಮ, ಸೀರೆ ಉಡಿಸುವಂಥ ಕಾರ್ಯಕ್ರಮವನ್ನು ಆ ಗೋತಾಯಿಗೆ ನಮ್ಮ ಮನೆಯಲ್ಲೇ ಈ ಗ್ರಾಮದಲ್ಲಿ ನಡೆದಿದೆ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ. ಯಾಕಂದ್ರೆ ಈ ಮೊಟ್ಟ ಮೊದಲಿಗಾಗಿ ನಾವು ದೇಶದಲ್ಲಿ ಈ ದೇಶದಲ್ಲಿ ನಾವು ಮೊಟ್ಟ ಮೊದಲಿಗಾಗಿ ಆ ಗೋತಾಯಿಗೆ ನಾವೇನು ಆದ್ಯತೆ ಕೊಡ್ತೇವೆ, ಆ ಆದ್ಯತೆ ಒಂದು ಸ್ತ್ರೀಯರ ಆದ್ಯತೆ ಅಂತ ಈ ಸಂದರ್ಭದಲ್ಲಿ ನಾವು ಬಯಸ್ಕೊಂಡಿದ್ದೀವಿ. ಹಾಗಾಗಿ ಆ ತಾಯಿಯ ಉಡಿ ತುಂಬಿ ಇವತ್ತ ಆ ಮಡಲಿಗೆ ಕಾರ್ಯಕ್ರಮ ಎಲ್ಲ ತಾಯಿಂದ್ರು ಇವತ್ತ ಒಳ್ಳೆಯ ಕಾರ್ಯಕ್ರಮವನ್ನು ಜರುಗಿಸಿದ್ದಾರೆ. ಈ ಸಂಪ್ರದಾಯ ಇದೇ ರೀತಿಯಾಗಿ ಉಳಿದು ಬೆಳೆದು ಇದೇ ರೀತಿಯಾಗಿ ಹೋಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಯಾಕಂದ್ರೆ ನಮ್ಮ ಮನೆಯಲ್ಲಿರ್ತಕ್ಕಂಥ ಅದು ಅಮೃತ್ ಅಮೃತ ಅಂಥೇಳಿ ಅದು ಗೋ ಆಗಿರೋದ್ರಿಂದ ನಾವು ಸ್ತ್ರೀಗಳನ್ನು ವಿಚಾರಿಸಿದಾಗ ಅದು ಮಾಡ್ರಿ, ಒಳ್ಳೆ ಕಾರ್ಯಕ್ರಮವನ್ನು ಜರುಗಿಸ್ಕೊಂಡಿದ್ದಕ್ಕೆ ಇವತ್ತೇನು ನಾವು ಸ್ತ್ರೀಗಳಿಗೆ ಮಾಡ್ತೀವಿ ಅದೇ ರೀತಿಯಾಗಿ ಎಲ್ಲ ಪದಾರ್ಥಗಳನ್ನು ರೆಡಿ ಮಾಡಿ ಅದೇ ರೀತಿಯಾಗಿ ಗೋತಾಯಿಗೆ ನಾವು ಮಾಡಿದ್ದೀವಿ. ಈ ದೇಶಕ್ಕೆ, ಈ ಗ್ರಾಮಕ್ಕೆ, ನಮ್ಮ ಜಿಲ್ಲೆಗೆ, ನಮ್ಮ ತಾಲೂಕಿಗೆ ಒಳ್ಳೇದಾಗಲಿ ಅಂತೇಳಿ ನಾವು ಸಹ ಕೂಡ ಆ ಗೋತಾಯಿಯಲ್ಲಿ ಪ್ರಾರ್ಥನೆ ಮಾಡಿ ಪೂಜಿಸಿವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇಲ್ಲಿ ಬಂದಿರತಕ್ಕಂಥ ಇಲ್ಲಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ತಾಯಂದಿರು ಉಡಿ ತುಂಬಿಸ್ಕೊಂಡು ಆ ಕಾರ್ಯಕ್ರಮವನ್ನು ಜರುಗಿಸಿದ್ದಾರೆ ಅಂತ ನನಗೆ ಭಾಳ ತುಂಬ ಸಂತೋಷ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಿ.
ಆ ಇದೇ ರೀತಿಯಾಗಿ ಸಂಪ್ರದಾಯವನ್ನು ಗೋತಾಯಿಯದ ಮುಂದುವರ್ಕೊಂತ ಹೋಗಲಿ. ಆ ಗೋತಾಯಿ ಬಗ್ಗೆ ಭಾಳ ಗೌರವದಿಂದ ರೈತರು ನಾವು ಎಲ್ಲ ಕೂಡ ಕಾಣಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಯಾಕಂದ್ರೆ ಆ ರೈತ ಸಹ ಕೂಡ ಹೂಡುವಂಥ ಬಸವಣ್ಣ ಆ ತಾಯಿ ಹೊಟ್ಟೆಯಲ್ಲಿ ಬಂದಿರ್ತೈತಿ. ಈ ಜಗತ್ತಿಗೆ ಅನ್ನ ನೀಡುವಂಥ ರೈತ ಅದನ್ನು ಎದರಿಂದ ಬೆಳಿತಾನಪ್ಪ ಅಂದ್ರೆ ಆ ಬಸವಣ್ಣನಿಂದ ಬೆಳೆದು ನಮ್ಗೆ ಅನ್ನವನ್ನು ಹಾಕ್ತಾನ. ಹಾಗಾಗಿ ಬಸವಣ್ಣನ ಮತ್ತು ಆ ಗೋತಾಯಿನ ನಾವು ಪೂಜಿಸಬೇಕು. ನಮ್ಮ ಸಂಪ್ರದಾಯ ಅಂತ, ನಮ್ಮ ಹಿಂದೂ ಸಂಪ್ರದಾಯದಿಂದ ಬಂದಿರತಕ್ಕಂಥ ಸಂಪ್ರದಾಯ ಅದೇ ರೀತಿಯಾಗಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋಣ. ಮುಂದಿನ ಪೀಳಿಗೆ ಈ ಸಂಪ್ರದಾಯ ಗೊತ್ತಾಗಲಿ, ತಿಳಿಲಿ ಅಂತ ನಾವು ಸಹ ಕೂಡ ಈ ಸಂಪ್ರದಾಯ ಕಾರ್ಯಕ್ರಮವನ್ನು ಜರುಗಿಸಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇಲ್ಲಿ ನೆರವೇರಿಸಿರ್ತಕ್ಕಂಥ ಇಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಗುಡ್ಡಪ್ಪ ಇರ್ಬೋದು, ಪ್ರಸನ್ನ ಇರ್ಬೋದು, ಕೋಟೆಪ್ಪ ಇರ್ಬೋದು, ನಮ್ಮ ಶಿವಣ್ಣಪ್ಪನ ಇರ್ಬೋದು, ಅನಿಗರ್ ಸಾಹೇಬ್ ಇರ್ಬೋದು, ಅನೇಕ ತಾಯಂದಿರು ಇರ್ಬೋದು, ಎಲ್ಲರೂ ಬಂದು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕೆ ನನಗೆ ತುಂಬದ ಹೃದಯದ ಸಂತಸವನ್ನು ಅವರಿಗೆ ಅರ್ಪಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಈಗ ಮುಂದಿದಾಗಿ ಆ ತಾಯಿ ಉಡಿ ತುಂಬಿ ಆ ಪ್ರಸಾದವನ್ನು ಮಾಡಿಸ್ಬೇಕ ಅನುಕೂಲ ಮಾಡಿಕೊಳ್ಳಿ ಅಂತ ಕೇಳ್ಕೊಂತೇನೆ.
ಭಾಗ್ಯದ ಲಕ್ಷ್ಮೀ ಬಾಸಿಗೆ. ಪ್ಯಾರಲಾಣ ಚಂದ ಪ್ಯಾರಲ ಕಾಯ ಚಂದ, ಪ್ಯಾರಲಾಣ ಚಂದ ಪ್ಯಾರಲ ಕಾಯ ಚಂದ, ನಾರ್ಯಾರ ಉಡಲಿಗೆ ಪ್ಯಾರಲ ಹಣ ಚಂದ, ಭಾಗ್ಯದ ಲಕ್ಷ್ಮೀ ಬಾಸಿಗೆ.
ಬರಮ್ಮ ಅಲ್ಲಿ ಮುಂದೆ ಬರಲಿ.
ಬಾಬಾರೆ ಬಾಮಿನಿ ಬಾಗುಶಿ ಕರದೆವು ಭಾಗ್ಯದ ಲಕ್ಷ್ಮೀ ಬಾಸಿಗೆ.
ಹಾ ರಮತ.
ಶಾವಂತಿ ಹೂವ ಚಂದ ಶಾವಂತಿ ದಂಡಿ ಚಂದ, ಶಾವಂತಿ ಹೂವ ಚಂದ ಶಾವಂತಿ ದಂಡಿ ಚಂದ, ಶಾಣೆರ ತುರವಿಗೆ ಶಾವಂತಿ ದಂಡಿ ಚಂದ, ಭಾಗ್ಯದ ಲಕ್ಷ್ಮೀ ಬಾಸಿಗೆ. ಬಾಬಾರೆ ಬಾಮಿನಿ ಬಾಗುಶಿ ಕರೆದೆವು ಭಾಗ್ಯದ ಲಕ್ಷ್ಮೀ ಬಾಸಿಗೆ. ಹಸರವತಿ ಚಂದ ಹಸರ ಕುಶ ಚಂದ, ಹಸರವತಿಯ ಚಂದ ಹಸರ ಕುಶ ಚಂದ, ಕುಶಲ.